ಶರಣ ನೂಲಿ ಚಂದಯ್ಯನವರ 918ನೇ ಜಯಂತಿಗೆ ಶಾಸಕ ಅರವಿಂದ್ ಬೆಲ್ಲದ್ ಚಾಲನೆ. ಕಾಯಕಯೋಗಿ ಶರಣನೂಲಿ ಚಂದಯ್ಯನವರ 918ನೇ ಜಯಂತ್ಯೋತ್ಸವವನ್ನು ಧಾರವಾಡದಲ್ಲಿ ಇಂದು ಅದ್ಧೂರಿಯಾಗಿ ಆಚರಿಸಲಾಯಿತು. ನೂಲಿ ಚಂದಯ್ಯನವರ ಉತ್ಸವ ಸಮಿತಿ ಧಾರವಾಡ ಹಾಗೂ ಧಾರವಾಡ ತಾಲೂಕು ಕೊರಮ ಹಿತಾಭಿವೃದ್ಧಿ ಸಂಘದ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇಂದು ಧಾರವಾಡ ಕಲಾಭವನದಿಂದ ವಾದ್ಯ ಮೇಳ ಘೋಷದೊಂದಿಗೆ ಬೃಹತ್ ಮೆರವಣಿಗೆ ಆರಂಭವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗುತ್ತಾ ಆಲೂರು ವೆಂಕಟರಾವ್ ಸಭಾಭವನದವರೆಗೆ ತಲುಪಿತು. ಈ ಮೆರವಣಿಗೆಗೆ ಶಾಸಕ ಅರವಿಂದ್ ಬೆಲ್ಲದ್ ಚಾಲನೆ ನೀಡಿದರು. ಮೆರವಣಿಗೆ ಉದ್ದಕ್ಕೂ ಸಮಾಜದ ಮುಖಂಡರು, ಭಕ್ತರು, ಮಹಿಳೆಯರು ಹಾಗೂ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಉತ್ಸಾಹದಿಂದ ಭಾಗಿಯಾಗಿದ್ದರು. ವಾದ್ಯ ಮೇಳಗಳ ನಾದ, ಜಯಘೋಷಗಳ ನಡುವೆ ನೂಲಿ ಚಂದಯ್ಯನವರ ತತ್ವ ಪ್ರಚಾರದ ಜಾಥಾ ನಗರದ ಬೀದಿಗಳಲ್ಲಿ ಸಂಚರಿಸಿತು. ಆನಂತರ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ಜಯಂತಿ ಕಾರ್ಯಕ್ರಮ ನಡೆಸಲಾಯಿತು. ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಉಪನ್ಯಾಸ ಕಾರ್ಯಕ್ರಮಗಳ ಮೂಲಕ ನೂಲಿ ಚಂದಯ್ಯನವರ ಜೀವನ ಸಂದೇಶವನ್ನ ನೆನಪಿಸಿಕೊಳ್ಳಲಾಯಿತು. ಶ್ರೀನಿಧಿ ನ್ಯೂಸ್, ಧಾರವಾಡ.